ನಮಸ್ಕಾರ ನಮ್ಮ ಕರ್ನಾಟಕ ಮಂದಿಗೆ. ಇವತ್ತು ನೋಡ್ರಿಪ್ಪ, ನಾ ಏನು ಹ್ಯಾಕ್ ಬಂದಿದ್ದೀನಿ ಅಂದರೆ ನಿಮ್ಮ ಮುಂದೆಲ್ಲ. ಹಾಗೆ ಫ್ರೆಂಡ್ಸ್ ನೋಡಿ, ಎಷ್ಟು ದಿವಸ ನಾ ಆ ಲಾಗು ಈ ಲಾಗು ಎಲ್ಲ ಮಾಡ್ತಾ ಇದ್ದೆ. ಹಾಗೆ ಫ್ರೆಂಡ್ಸ್ ನೋಡಿ, ನಂಗೆ ಅನಿಸಿದ್ದು ಈ ವರ್ಷ ನಾನು ಒಂದು ಶ್ರಾವಣ ಬಗ್ಗೆ ವ್ಲಾಗ್ ಮಾಡ್ಬೇಕಂತ ಅನಿಸಿದ್ದು. ಹಾಗೆ ಫ್ರೆಂಡ್ಸ್ ನೋಡಿ, ಶ್ರಾವಣದ ಬಗ್ಗೆ ಇನ್ಫಾರ್ಮೇಷನು ಈ ಥರ ಮುಂದಿನ ವಿಡಿಯೋಲಿ ನಾ ಎಲ್ಲ ಹೆಚ್ಚಿನ ಮಾಹಿತಿಯೊಂದಿಗೆ ಕೊಡ್ತೀನಿ. ಅಂದರೆ ಯಾವ ವಾರ ಏನು ಮಾಡಬೇಕು, ಅಂದರೆ ಸೋಮವಾರ ಬಂದರೆ ಏನು ಮಾಡಬೇಕು, ಮಂಗಳವಾರ ಬಂದರೆ ಏನು ಮಾಡಬೇಕು, ಹಾಗೆ ಬುಧವಾರ ಗುರುವಾರ ಯಾವ ಯಾವ ಥರ ಏನು ಮಾಡಬೇಕು ಶ್ರಾವಣದ ಬಗ್ಗೆ ಆ ಎಲ್ಲ ಮಾಹಿತಿಯನ್ನು ಮುಂದಿನ ವಿಡಿಯೋಲಿ ನಾನು ಕೊಡ್ತೀನಿ. ಹಾಗೆ ಫ್ರೆಂಡ್ಸ್ ನೋಡಿ, ಇವತ್ತು ನಾ ಏನು ಹೇಳಕ್ಕೆ ಬಂತೀನಿ ಅಂದರೆ ಶ್ರಾವಣ ಅಂದರೆ ಏನು ಅಂದರೆ ನಮ್ಮ ಹಿಂದೂ ಕ್ಯಾಲೆಂಡರ್ ಪ್ರಕಾರ ಇದು ಐದನೇ ತಿಂಗಳಾಗಿದೆ. ಹಾಗೆ ಫ್ರೆಂಡ್ಸ್ ನೋಡಿ, ಆಷಾಢ ಮುಗಿದ್ಮೇಲೆ ಶ್ರಾವಣ ಬರ್ತದೆ. ಹಾಗೆ ನೋಡಪ್ಪ, ಶ್ರಾವಣ ಮತ್ತು ಯಾವಾಗ ಸ್ಟಾರ್ಟ್ ಆಗುತ್ತೆ, ಯಾವಾಗ ಕೊನೆಗೊಳ್ಳುತ್ತೆ ಅನ್ನೋದು ನೋಡಿ. ಹಾಗೆ ಫ್ರೆಂಡ್ಸ್ ನೋಡಿ, ಈ ಶ್ರಾವಣ ಇವತ್ತು ಪ್ರಾರಂಭವಾಗಿ ಮುಂಬರುವ ಆಗಸ್ಟ್ ತಿಂಗಳಲ್ಲಿ ಅಂದರೆ ಇಪ್ಪತ್ತ್ಮೂರನೇ ತಾರೀಕು ರವಿವಾರ ಮುಕ್ತಾಯಗೊಳ್ಳುತ್ತೆ. ಹಾಗೆ ಫ್ರೆಂಡ್ಸ್ ನೋಡಿ, ನೀವು ಯಾವ ಥರ ಅಂದರೆ ಶ್ರಾವಣ ಪಾಲಿಸ್ತೀರಾ ಅಂದರೆ ಆ ಥರ ಈ ಥರ ಅಂದರೆ ಒಬ್ಬೊಬ್ಬರು ಒಂದು ಪಾಲಿಸ್ತಾರೆ ಅಂತಾರೆ, ಒಂದು ಪಾಲಿಸಲ್ಲ ಅಂತಾರೆ. ಅಂದರೆ ಅವ್ರಿಗೆ ಒಂಥರ ಇದನ್ನು ಮಾಡ್ತಾರೆ, ಅಂದರೆ ಒಂದು ದೇವರ ಒಂದು ಭಕ್ತಿ ಹೆಚ್ಚು ಗಮನ, ಓದು ಕಡೆ ಈ ಥರ ಹವ್ಯಾಸಗಳು ಬೆಳೆಸೋಕೆ ಇದು ಒಂದು ಕೂಡಿ ಬಂದ ಸಂಪ್ರದಾಯ ಮತ್ತು ಅದು ಆಗಸ್ಟ್ ಅಂತ ಹೇಳ್ಬೋದು. ಹಾಗೆ ಫ್ರೆಂಡ್ಸ್ ನೋಡಿ, ಶ್ರಾವಣ ಮಾಸ. ಹಾಗೆ ನೋಡಿ, ನಾನು ಫಸ್ಟ್ ಟೈಮ್ ಈ ಶ್ರಾವಣ ಬಗ್ಗೆ ಇನ್ಫಾರ್ಮೇಷನ್ ಮಾಡ್ತಾ ಇದ್ದರೆ ನಮ್ಮ ತಪ್ಪಾದರೆ ಕ್ಷಮಿಸಿ. ಹಾಗೆ ಫ್ರೆಂಡ್ಸ್ ನೋಡಿ, ನಿಮ್ಮೆಲ್ಲರ ಒಂದು ಸಪೋರ್ಟ್ ನಮಗೆ ಇರಲಿ. ಹಳ್ಳಿ ಹುಡುಗ MASTER VLOG ಅಂತ ಯೂಟ್ಯೂಬ್ ಚಾನಲ್ ಇದೆ, ಅದಕ್ಕೋಗಿ ನೀವು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಫ್ರೆಂಡ್ಸ್ ನೋಡಿ, ಈ ನಮ್ಮ ಹೊಸ ವಿಡಿಯೋ ಅನ್ನು ಈಗ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಫ್ರೆಂಡ್ಸ್ ನೋಡಿ, ಯಾವತ್ತಿಗೂ ಮರಿಬೇಡಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು. ಹಾಗೆ ನೋಡಿಪ್ಪ, ಶ್ರಾವಣ ಮತ್ತು ನಾವು ಯಾವ ಥರ ನಾವು ಮಾಡ್ತೀನಿ ಅನ್ನೋದು ನಾಳಿನ ಸಂಜೆ ಆರು ಗಂಟೆಗೆ ವಿಡಿಯೋ ಹಾಕ್ತೀನಿ. ನಾಳೆಲ್ಲ ನಾಳೆ ಪ್ರಾರಂಭ ಆಗ್ತದೆ, ನಾನು ಶ್ರಾವಣ ಪಾಲಿಸ್ತೀನಿ. ಹಾಗೆ ನಿಮ್ಮ ಜೋಡಿನೂ ಯಾವ ಥರ ನಾನು ಬೆಳಗ್ಗೆ ಏನೇನು ಚಟುವಟಿಕೆ ಮಾಡ್ತೀನಿ ಆ ಥರ ನೀವು ಮಾಡಿ. ನಿಮಗೂ ಒಂಥರ ಅಂದರೆ ಮನಸ್ಸಿಗೆ ಶಾಂತಿ, ನೆಮ್ಮದಿ, ಒಂದು ಹೊಸ ಜೀವನ ಸ್ಟಾರ್ಟ್ ಆದಂಗೆ ಅನಿಸ್ತದೆ ಅಂತ ಹೇಳಿ ನೀವು ಖಂಡಿತ ನನಗೆ ಕಾಮೆಂಟ್ ಮೂಲಕ ತಿಳಿಸ್ತೀರಿ ಅಂತ ಹೇಳ್ತಾ. ಹಾಗೆ ಫ್ರೆಂಡ್ಸ್ ನೋಡಿ, ಇವತ್ತಿನ ಇನ್ಫಾರ್ಮೇಷನ್ ಇಷ್ಟ ಆಗಿದೆ. ನನಗಂತೂ ತಿಳಿದ್ದು ಅಂದರೆ ಇದು ಪುರಾತನ ಕಾಲದಿಂದ ನಡೆದು ಬಂದಂಥ ಶ್ರಾವಣ ತಿಂಗಳು. ಶ್ರಾವಣ ಅಂದರೆ ಪಾಲಿಸ್ಕೊಂತ ಹೋಗ್ತಾರೆ. ಹಾಗೆ ನಮ್ಮ ದೇವಸ್ಥಾನದ ಅಲ್ಲಿ ಇಲ್ಲಿ ಶ್ರೇಷ್ಠ ಪೂಜೆಗಳು, ಆ ಥರ ಅಂದರೆ ಈ ಥರ ಭಕ್ತಿಗಳು, ಓಂ ನಮಃ ಶಿವಾಯ ಬರೋದು ಎಲ್ಲವನ್ನು ನಾನು ದಿನ ಅಂದರೆ ಏನೇನು ಒಂದು ಒಂದು ಡೇ ಬೈ ಡೇ ಮಾಡ್ಕೊತ ಹೋಗ್ತೀನಿ. ನೀವು ಆ ಥರ ಪಾಲಿಸಿ ಅಂತ ಹೇಳ್ತೀನಿ. ಹಾಗೆ ಫ್ರೆಂಡ್ಸ್ ನೋಡಿ, ನಾವು ಮತ್ತೆ ಸಿಗೋಣ ಒಂದು ನೆಕ್ಸ್ಟ್ ಸು ಅಂದರೆ ನಾಳೆ ಶುಕ್ರವಾರ ಏನು ಮಾಡಿದೆ ಅಂತ ಹೇಳಿ ಇನ್ಫಾರ್ಮೇಷನ್ ಖಂಡಿತ ನಿಮಗೆ ನಾನು ತಿಳಿಸ್ತೀನಿ. ಹಾಗೆ ಫ್ರೆಂಡ್ಸ್ ನೋಡಿ, ಈಗಲೇ ನೀವು ನಮ್ಮ ಚಾನಲ್ನು ಫಸ್ಟ್ ಟೈಮ್ ಅಂತಂದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಫ್ರೆಂಡ್ಸ್ ನೋಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಎಲ್ಲರಿಗೂ ನಮಸ್ಕಾರ. ಇಲ್ಲಿವರೆಗೂ ನೀವು ವಿಡಿಯೋವನ್ನು ನೋಡೋದಕ್ಕೆ ಧನ್ಯವಾದಗಳು.